ಮನೆ ಹೊರಗೆ ಮಕ್ಕಳ ಜೊತೆ ಆಡಿಕೊಳ್ಳುತ್ತಿರುವ ಬಡ ಸೊಸೆ Anamika ತನ್ನಲ್ಲಿ ತಾನು, ಮಕ್ಕಳು ನನ್ ಜೊತೆ ಒಂದ್ ಗಂಟೆಯಿಂದ ಆಡ್ಕೋತಾ ಇದ್ದಾರೆ, ಈ ಗಂಟೆಯಲ್ಲಿ ನನ್ಗೆ ಕುರ್ಕುರೆ ಬೇಕು, ನನ್ಗೆ ಕುರ್ಕುರೆ ಬೇಕು ಅಂತ ಯಾರೊಬ್ರು ಕೇಳ್ತಾ ಇಲ್ಲ. ಅಂದ್ರೆ ಹೀಗೆ ಏನೋ ಒಂದು ವಿಧದಿಂದ ಮಕ್ಕಳ ಜೊತೆ ಇದ್ದು ಕುರ್ಕುರೆ ತಿನ್ನೋದನ್ನ ನಿಲ್ಲಿಸ್ಬೇಕು. ಇಲ್ಲ ಅಂದ್ರೆ ಎಲ್ಲ ಕುರ್ಕುರೆ ತಿನ್ನುತ್ತಾ ಅನ್ನನೇ ಸರಿಯಾಗಿ ತಿನ್ನಲ್ಲ. ಯಾವಾಗ ನೋಡಿದ್ರು ಕುರ್ಕುರೆ ಬೇಕು, ಕುರ್ಕುರೆನೇ ತಿಂತೀವಿ, ನಮಗೆ ಕುರ್ಕುರೆ ಅಂದ್ರೆ ಪ್ರಾಣ. ಬೆಳಿಗ್ಗೆ ಎದ್ದಾಗಿನಿಂದ ತಿರುಗಿ ಮಲ್ಕೊಳ್ಳೋವರೆಗೂ ಕುರ್ಕುರೆ ಇಲ್ದಿದ್ರೆ ದಿನ ಕಳೆದ ಹಾಗೇ ಇಲ್ಲ, ತಿಂದ ಹಾಗೇ ಇಲ್ಲ ಅಂತ ಹಠ ಮಾಡ್ತಾ ಇರ್ತಾರೆ ಎಂದು ಅಂದುಕೊಳ್ಳುತ್ತಾ ಇರುತ್ತಾಳೆ Anamika. ಆಗಲೇ ಕೋಪದಿಂದ ಅತ್ತೆ ಶಾರದಾ ಸೊಸೆ Anamika ಹತ್ರಕ್ಕೆ ಬರ್ತಾಳೆ. ಆಗ Anamika ಅತ್ತೆಯನ್ನು ನೋಡಿ ತನ್ನಲ್ಲಿ ತಾನು ಹೀಗಂದ್ಕೋತಾಳೆ, ಅಮ್ಮ ಈಗ ಅತ್ತೆ ಏನಕ್ಕೆ ಬಂದಾಗೆ? ಒಂದ್ ವೇಳೆ ಬಂದ್ರು ಕುರ್ಕುರೆ ಬಗ್ಗೆ ಮಾತನಾಡದೆ ಇದ್ರೆ ಅದೇ ಸಾಕು ಎಂದು Anamika ಅಂದುಕೊಂಡು ಮೇಲಕ್ಕೆ ಮಾತ್ರ ಶಾರದಾಳಿಗೆ ಕೇಳಿಸೋ ಹಾಗೆ ಹೀಗಂತಾಳೆ, ಏನಾಯ್ತತ್ತೆ? ಮಕ್ಕಳು ಕುರ್ಕುರೆ ತಿನ್ನೋದು ತಿಂಗಳು ತಿಂಗಳು ಹೆಚ್ಚಾಗ್ತಾ ಇದೆ ಹೊರತು ಕಡಿಮೆ ಆಗ್ತಾನೆ ಇಲ್ಲ ಎಂದು ಅನ್ನುತ್ತಲೇ Anamika ತಲೆ ಹಿಡ್ಕೋತಾಳೆ. ಕುರ್ಕುರೆ ಅನ್ನುವ ಮಾತು ಕೇಳುತ್ತಲೇ ಮಕ್ಕಳು ಹರೀಶ್ ಭವ್ಯ ಇಬ್ಬರು ಸಂತೋಷ ಪಡುತ್ತಾ Anamika ಹತ್ರಕ್ಕೆ ಬರ್ತಾರೆ. ಮಮ್ಮಿ ಕುರ್ಕುರೆ ಕೊಂಡ್ಕೋತೀವಿ, ದುಡ್ಡು ಕೊಡು. ಹೌದು ಮಮ್ಮಿ, ಕುರ್ಕುರೆ ಕೊಂಡ್ಕೋತೀವಿ, ದುಡ್ಡು ಕೊಡ್ತೀಯಾ ಎಂದು ಮಕ್ಕಳು ಒಂದೇ ಸಮನೆ ಕೇಳ್ತಾ ಇರ್ತಾರೆ. ಆಗ Anamika ಒಂಥರ ನೋಡ್ತಾ, ಯಾಕೆ ನೀವು ನನ್ನನ್ನ ಕರೆದ್ರಿ? ನನ್ನನ್ನ ಕರೆದ್ರೆ ನಾನೇ ಬರ್ತಾ ಇದ್ದೆ ಅಲ್ವಾ? ಈಗ ಏನಾಯ್ತೆ? ಸುಮಾರಾಗಿ ಒಂದು ಗಂಟೆಯಿಂದ ಮಕ್ಕಳ ಜೊತೆ ಆಡ್ಕೋತಾನೆ ಇದ್ದೆ, ಒಂದು ಸಲ ಕೂಡ ಕುರ್ಕುರೆ ಬಗ್ಗೆ ಮಾತನಾಡಿದ್ದೇ ಇಲ್ಲ. ನಿಜಕ್ಕೂ ಆ ಉಸಿರೇ ಮಕ್ಕಳು ಎತ್ಲಿಲ್ಲ, ಚೆನ್ನಾಗಿ ಆಡ್ಕೋತಾ ಇದ್ರು. ನೀವು ಬಂದ್ರಿ ಕುರ್ಕುರೆ ಅಂತ ಮಾತಂದ್ರಿ, ಈಗ ಅವ್ರು ಬೇಕು ಅಂತ ಹಠ ಮಾಡ್ತಾ ಇದ್ದಾರೆ. ನಾನು ಬಿಡ್ಸೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ರೆ ನೀವು ಅದನ್ನ ಮತ್ತಷ್ಟು ನೆನಪಿಸ್ತಾ ಇದ್ದೀರಾ. ಆಗಿದ್ದೇನೋ ಆಗೋಯ್ತು ಕಣೆ ಸೊಸೆ. ಈ ಇಬ್ರು ಮಕ್ಕಳ ಕುರ್ಕುರೆ ಖರ್ಚು ತಿಂಗಳಿಗೆ ಎಷ್ಟಾಗುತ್ತೆ ಗೊತ್ತಾ? ಹೀಗೆ ಪದೇ ಪದೇ ಕುರ್ಕುರೆ ಕುರ್ಕುರೆ ಅಂತ ಇದ್ರೆ ಮಕ್ಕಳು ಸುಮ್ನೆ ಇರ್ತಾರತ್ತೆ. ಆ ಕುರ್ಕುರೆನೆ ಬೇಕು ಅಂತ ಹಠ ಮಾಡ್ತಾ ಇರ್ತಾರೆ. ಕೊಡ್ಸೋ ತನಕ ನನ್ ಪ್ರಾಣ ತಿಂದು ಬಿಡ್ತಾರೆ. ಇರೋದೇ ಇಬ್ರು ಮಕ್ಕಳು, ಇಬ್ರು ಸೇರಿ ತಿಂಗಳಿಗೆ ಮೂರ್ ಸಾವಿರ ಆಗುತ್ತೆ. ಒಬ್ಬೊಬ್ರು ಸಾವಿರದ ಐನೂರು ರೂಪಾಯಿ ಕುರ್ಕುರೆ ತಿಂತಾ ಇದಾರೆ ಸೊಸೆ. ಮತ್ತೆ ತಿನ್ನದ ಹಾಗೆ ಮಾಡಿ ಅತ್ತೆ, ಆಗ ನಮ್ಗೆ ಮೂರ್ ಸಾವಿರ ಮಿಕ್ಕತ್ತೆ, ಏನಂತೀರಾ? ಮೊಮ್ಮಗ ಮೊಮ್ಮಗಳು ನನ್ ಮಾತು ಕೇಳ್ತಾರೆ ಅಂತ ಅನ್ಕೊಳ್ತಾ ಇದೀಯ ಸೊಸೆ? ಕೇಳಲ್ಲ ಅಂತ ನಂಗೆ ಗೊತ್ತಿಲ್ವಾ ಅತ್ತೆ? ಮಮ್ಮಿ ನಂಗೆ ಕುರ್ಕುರೆ ಕೊಡ್ಸು. ನಂಗ್ ಕೂಡ ಕುರ್ಕುರೆ ಕೊಡ್ಸು ಮಮ್ಮಿ, ನನ್ಗೆ ಕುರ್ಕುರೆ ಬೇಕು, ಕುರ್ಕುರೆ ಬೇಕು ಎಂದು ಹಠ ಮಾಡುತ್ತಾ ಇರುತ್ತಾರೆ ಹರೀಶ್ ಭವ್ಯರು. ಇನ್ನು ಶಾರದಳಂತೂ ಮಕ್ಕಳ ಹಠವನ್ನು ತಡೆಯಲಾರದೆ ಹೋಗುತ್ತಾಳೆ. ಶಾರದಳಿಗೆ ಕೋಪ ಬರುತ್ತೆ. ಮಕ್ಕಳೇ, ದುಡ್ಡಿಲ್ಲ ಅಂತ ಹೇಳಿದ್ರೆ ಕೇಳ್ಸೋದಿಲ್ವಾ? ಸತಾಯಿಸದೆ ಹೊರಟೋಗಿ ಎಂದು ಗಟ್ಟಿಯಾಗಿ ಕೋಪದಿಂದ ಹೇಳುತ್ತಾಳೆ ಶಾರದಾ.
ಆ ಅರಚಾಟ ಕೇಳಿ ಮಕ್ಕಳು ಭಯಪಟ್ಟು ಹೊರಟು ಹೋಗುತ್ತಾರೆ. ಅತ್ತೆ, ನಾನ್ ನೋಡ್ತಾ ಇರೋದು ನಿಮ್ಮನ್ನೇ ಅಲ್ವಾ? ಇಲ್ವೇ, ನನ್ನಂತಹ ಮತ್ತೊಂದು ಮನುಷ್ಯನ ನೋಡ್ತಾ ಇದೀಯಾ? ದಿನವೂ ನೋಡ್ತಾನೆ ಇದೀಯಾ, ಮಾತಾಡ್ತಾ ಇದೀಯಾ? ಮೇಲಾಗಿ ಈಗ ನಾನು ನಿಮ್ಮನ್ನ ನೋಡ್ತಾ ಇರೋದು ನಿಮ್ಮನ್ನೇನಾ ಅಂತ ಕೇಳ್ತಾ ಇದೀಯಾ? ಏನೇ ಸೊಸೆ ಇದು, ಹೋಗೋ ಕಾಲ ಬಂತ ಏನು? ಇಲ್ಲ ಅತ್ತೆ, ನೀವು ಇಷ್ಟೆಲ್ಲ ಕೋಪ ಪಡೋದು, ಹೀಗೆ ಅರ್ಚೋದು ನಾನು ಇದುವರೆಗೂ ನೋಡಿದ್ದೇ ಇಲ್ಲ. ನೀನು ನೋಡಿದ್ರು ನೋಡ್ದೇ ಇದ್ರು ಬರೋದೇನೂ ಇಲ್ಲ, ಹೋಗೋದೇನೂ ಇಲ್ಲ ಹೊರತು ನನ್ನ ಅರ್ಚಾಟಕ್ಕೆ ಮಕ್ಕಳು ಭಯಪಟ್ಟಿರ್ತಾರೆ. ಅವ್ರನ್ನ ಹತ್ರ ಕರಿ, ಇಲ್ಲ ಅಂದ್ರೆ ಮತ್ತೆ ಜ್ವರ ಬರುತ್ತೆ ಎಂದು ಶಾರದಾ ಸುತ್ತಮುತ್ತಲೂ ನೋಡುತ್ತಾಳೆ. ಮಕ್ಕಳು ಅಲ್ಲಿ ಎಲ್ಲಿಯೂ ಕಾಣಿಸೋದಿಲ್ಲ. ಏನು ಸೊಸೆ, ಮಕ್ಕಳು ಎಲ್ಲಿ ಹೋದ್ರೆ? ನಿಮ್ಮ ಅರ್ಚಾಟಕ್ಕೆ ಭಯಪಟ್ಟು ಓಡಿ ಹೋದಾಗಿದೆ ಅತ್ತೆ. ಹೋಗು, ಹೋಗಿ ಅವ್ರು ಎಲ್ಲಿದ್ರು ಅವ್ರಿಗೆ ಬೇಕಾದ ಕುರ್ಕುರೆ ಕೊಡಿಸ್ತೀನಿ ಅಂತ ಹೇಳಿ ಕರ್ಕೊಂಬಾರೆ, ತಗೋ ದುಡ್ಡು ತಗೋ ಎಂದು ಹೇಳಿ ಅತ್ತೆ ಶಾರದಾ ಅನಾಮಿಕಳಿಗೆ ದುಡ್ಡು ಕೊಡುತ್ತಾರೆ. Anamika ದುಡ್ಡನ್ನು ತೆಗೆದುಕೊಂಡು ಹೋಗುತ್ತಾ ಇದ್ದರೆ ಸರಿಯಾಗಿ ಆಗಲೇ ವೇಣು ಬರುತ್ತಾನೆ. ಅಮ್ಮನವ್ರೇ, ಇಲ್ಲಿ ಶಾರದಮ್ಮನವರು Anamika ಅಮ್ಮನವರು ಅಂದ್ರೆ ನೀವೇನಾ ತಾಯಿ ಎಂದು ಕೇಳುತ್ತಲೇ ಶಾರದಳಿಗೆ ಎಲ್ಲೆಲ್ಲದ ಕೋಪ ಬರುತ್ತೆ. ತಕ್ಷಣ ಕಂಟ್ರೋಲ್ ಮಾಡ್ಕೊಳ್ತಾ ವ್ಯಂಗ್ಯವಾಗಿ ಹೀಗಂತಾಳೆ, ನಾನ್ ಶಾರದಾ ಅಲ್ಲ ಕಣ, ಈ ಮನೆಯಲ್ಲಿ ಕೆಲ್ಸ ಮಾಡ್ತಾ ಇರ್ತೀನಿ, ಕೆಲ್ಸದವಳು. ಸುಮ್ನಿರಿ ಅಮ್ಮನವ್ರೆ, ಹಂದಿ ಮರಿ ಆಗಿದ್ದೀರಾ ನೀವು, ಕೆಲ್ಸದವಳೇನು ಎಂದು ಅನ್ನುತ್ತಲೇ Anamika ಕೋಪದಿಂದ ವೇಣುವನ್ನ ಹೊಡಿತಾಳೆ. ನಿಜಕ್ಕೂ ಯಾರೋ ನೀನು ನಮ್ಮ ಅತ್ತೆನೆ ಹಿಡ್ಕೊಂಡು ಅಂತ ಮಾತಂತೀಯ? ಅಮ್ಮನವ್ರೆ, ನನ್ನ ಹೆಸರು ವೇಣು ರೀ. ನಾನು ದಾರಿಯಲ್ಲಿ ಸುತ್ಕೊಂಡು ಕುರ್ಕುರೆ ಪ್ಯಾಕೆಟು ಮಾರಾಟ ಮಾಡ್ತಾ ಇರ್ತೀನಿ. ನನ್ ಹತ್ರ ತಮ್ಮ ಮೊಮ್ಮಗಳು ಭವ್ಯ ಎಲ್ಲ ಕುರ್ಕುರೆ ತಿನ್ಬಿಟ್ಲಮ್ಮ. ದುಡ್ಡು ಕೇಳಿದ್ರೆ ನಿಮ್ಮ ಹತ್ರ ತಗೋ ಅಂತ ಹೇಳಿ ಈ ಕಡೆ ಕಳ್ಸಿದ್ಲು. ಎಷ್ಟಾಯ್ತೇನು? ಇನ್ನೂರು ರೂಪಾಯಿ ರೀ ಎಂದು ವೇಣು ಇನ್ನೂರು ಅಂತ ಹೇಳುತ್ತಲೇ ಶಾರದಾ ಆಶ್ಚರ್ಯ ಹೋಗಿ ಇನ್ನು ಮಾಡುವುದಕ್ಕೇನು ಇಲ್ಲದೆ ದುಡ್ಡು ತೆಗೆದು ಕೊಡುತ್ತಾಳೆ. ವೇಣು ಕೈ ಮುಗಿದು ಅಲ್ಲಿಂದ ಹೊರಟು ಹೋಗುತ್ತಾನೆ. ಏನೇ ಸೊಸೆ, ನನ್ ಮೊಮ್ಮಗಳು ಇನ್ನೂರು ರೂಪಾಯಿ ಕುರ್ಕುರೆನ ತಿಂದ್ರೆ ಅದಕ್ಕಿಂತ ದೊಡ್ಡವನಾದ ಹರೀಶು ಇನ್ನೆಷ್ಟು ಕುರ್ಕುರೆ ತಿಂತಾ ಇದ್ದನೋ ಏನೋ ಎಂದು ಅಂದುಕೊಳ್ಳುತ್ತಾ ಇರುವಾಗಲೇ ತಳ್ಳುಗಾಡಿಯ ಸರೋಜ ಅವರ ಹತ್ರಕ್ಕೆ ಬರ್ತಾಳೆ. ಅಮ್ಮನವ್ರೇ, ನಾನ್ ಬಂದ ವಿಷಯ ನೀನೇನು ಹೇಳ್ಬೇಡ, ಎಲ್ಲ ನಮ್ಮತ್ತೆ ಶಾರದಂಗೆ ಗೊತ್ತು. ನಿನ್ ಹತ್ರ ಎಷ್ಟು ತಿಂದೆ ನನ್ ಮೊಮ್ಮಗ? ಇನ್ನೂರು ರೂಪಾಯಿ ಅಮ್ಮನವ್ರೇ. ಅವನ್ ಬಂದ? ಬರ್ಲಿಲ್ಲ ಅಮ್ಮನವ್ರೇ, ನನ್ನ ಹತ್ರ ಇರೋ ಕುರ್ಕುರೆ ಎಲ್ಲ ಆಗೋಗಿದ್ರಿಂದ ಪಕ್ಕದ ಶಾಪ್ಗೆ ಹೋಗ್ತೀನಿ ಅಂತ ಹೇಳ್ದ. ಸೊಸೆ, ಮಕ್ಕಳನ್ನ ಹಾಗೆ ಬಿಟ್ರೆ ಶಾಪಲ್ಲಿರುವ ಕುರ್ಕುರೆ ಎಲ್ಲ ತಿಂತಾರೆ, ಆ ನಂತರ ನಮ್ಗೆ ಕಷ್ಟವಾಗುತ್ತೆ. ಹೋಗೆ ಹೋಗು, ಎಲ್ಲಿದ್ರು ಮಕ್ಕಳನ್ನ ಕರ್ಕೊಂಬಾ. ಹಾಗೆ ಅತ್ತೆ, ನಾನು ಈಗ್ಲೇ ಹೋಗ್ತಾ ಇದ್ದೀನಿ. ಆದ್ರೆ ಅತ್ತೆ, ಇಬ್ಬರು ಒಂದ್ ಕಡೆ ಇಲ್ವಲ್ಲ, ಮತ್ತೆ ನನ್ನ ಕೂಡ ಬಾ ಅಂತೀಯ? ಹೋಗ್ಲಿ. ಹೌದು ಅತ್ತೆ. ಅಮ್ಮನವ್ರೆ, ನಾನ್ ದುಡ್ಡು ಕೊಟ್ರೆ ನಾನು ಹೊರಟೋಗ್ತೀನಿ ಎಂದು ಸರೋಜ ಕೇಳುತ್ತಲೇ ಶಾರದಾ ದುಡ್ಡನ್ನು ತೆಗೆದು ಕೊಡುತ್ತಾಳೆ. ಇನ್ನು ಸರೋಜ ದುಡ್ಡನ್ನು ತಗೊಂಡು ಹೊರಟು ಹೋಗುತ್ತಾಳೆ. ಅತ್ತೆ ಸೊಸೆಯರು ಶಾರದಾ ಅನಾಮಿಕರು ಒಂದೊಂದು ಕಡೆಗೆ ಹೋಗುತ್ತಾ ಮಕ್ಕಳಿಗಾಗಿ ಸುತ್ತಮುತ್ತಲೂ ನೋಡ್ತಾ ಇರ್ತಾರೆ. ಶಾರದಳಗೆ ಒಂದು ಅಂಗಡಿ ಹತ್ತಿರ ಕುರ್ಕುರೆ ತಿನ್ನುತ್ತಾ ಇರುವ ಮೊಮ್ಮಗ ಹರೀಶ್ ಕಾಣಿಸುತ್ತಾನೆ. ಅರೇ ಮೊಮ್ಮಗನೇ ಎಂದು ಕರೆಯುತ್ತಲೇ ಹರೀಶ್ ಶಾರದಳನ್ನು ನೋಡ್ತಾನೆ. ಅಷ್ಟೇ, ಅಮ್ಮೋ ಅಜ್ಜಿನಾ, ಈ ದಿನ ತುಂಬಾ ಕುರ್ಕುರೆ ತಿಂದಿದ್ದೀನಿ. ಅವರು ದುಡ್ಡಿಗಾಗಿ ಮನೆ ಹತ್ರ ಹೋಗಿರ್ತಾರೆ. ಈಗ ಅಜ್ಜಿ ಕೈಲೇನಾದ್ರೂ ಸಿಕ್ಕ್ರೆ ಕುರ್ಕುರೆ ಚಟ್ನಿ ಕೂಡ ಮಾಡ್ತಾಳೆ. ಸಿಕ್ಕದೆ ಇಲ್ಲಿಂದ ಓಡ್ ಹೋಗೋದೇ ಒಳ್ಳೇದು ಎಂದು ಅಂದುಕೊಳ್ಳುತ್ತಾ ಆ ಕುರ್ಕುರೆನ ತಿನ್ನುತ್ತಾ ಅಲ್ಲಿಂದ ಓಟ ಶುರು ಮಾಡುತ್ತಾನೆ. ಅದನ್ನು ನೋಡಿದ ಶಾರದಾ ಕೂಡ ಹರೀಶ್ನನ್ನು ಹಿಡ್ಕೋಬೇಕು ಅಂತ ಓಟ ಶುರು ಮಾಡುತ್ತಾಳೆ. ಹರೀಶ್ ಅಂತೂ ಶಾರದಳಿಗೆ ಸಿಗದ ಹಾಗೆ ಮನೆಯೊಳಗೆ ಬಂದು ಬಚ್ಚಿಕೋತಾನೆ. ಇನ್ನು ದಾರಿ ಸುತ್ತಲೂ ನಡೆದುಕೊಂಡು ಹೋಗ್ತಾ ಇರುವ ಅನಾಮಿಕಳ ಹತ್ರಕ್ಕೆ ಕುರ್ಕುರೆ ತಿನ್ನುತ್ತಾ ಭವ್ಯ ಬರುತ್ತಾಳೆ. ಮಗಳನ್ನು ಕರೆದುಕೊಂಡು Anamika ಕೂಡ ಮನೆಗೆ ಬರುತ್ತಾಳೆ. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಒಂದು ದಿನ Anamika ಮನೆಯಲ್ಲಿ ಇರುವ ಎಲ್ಲರಿಗೂ ಕುರ್ಕುರೆಯಿಂದ ಚಾಟ್ ತಯಾರು ಮಾಡಿ ಕೊಡ್ತಾಳೆ. ಎಲ್ಲರೂ ಸಂತೋಷದಿಂದ ತಿಂತಾ ಇರ್ತಾರೆ. ಏನೇ ಇದು? ಕುರ್ಕುರೆ ಚಾಟತೆ? ಕುರ್ಕುರೆ ಚಾಟ ತುಂಬಾ ಚೆನ್ನಾಗಿದೆ ಸೊಸೆ, ತಿಂತಾ ಇದ್ರೆ ಇನ್ನೂ ತಿನ್ಬೇಕು ಅನ್ನಿಸ್ತಾ ಇದೆ. ಇನ್ನೂ ಇದ್ರೆ ನನ್ಗೊಂದ್ ಸ್ವಲ್ಪ ಹಾಕು. ವಾರೆ ವಾ ಮಮ್ಮಿ, ನೀನು ನಮ್ಗಾಗಿ ಕುರ್ಕುರೆ ಚಾಟ್ ಮಾಡಿದ್ಯಾ, ಇದು ತುಂಬಾ ಚೆನ್ನಾಗಿದೆ. ಏನ್ ತಂಗಿ, ಇದು ತುಂಬಾ ಚೆನ್ನಾಗಿದೆ ಅಲ್ವಾ? ಸೂಪರ್ ಆಗಿದೆ ಮಮ್ಮಿ, ಮಮ್ಮಿ ಮಮ್ಮಿ ತುಂಬಾ ಚೆನ್ನಾಗಿದೆ. ಯಾವಾಗ್ಲೂ ನಮಗೆ ಹೀಗೇನೆ ಕುರ್ಕುರೆ ಚಾಟ್ ಮಾಡಿ ಕೊಡ್ತೀಯಾ? ಈಗ ನನ್ಗಿನ್ನೂ ಬೇಕು, ಇನ್ನೂ ಹಾಕು. ಎಷ್ಟು ಹೇಳಿದ್ರು ಕೇಳದೆ ಪದೇ ಪದೇ ಕುರ್ಕುರೆನ ನೀವು ತಿಂತಾ ಇದ್ರೆ ಏನ್ ಮಾಡ್ಲಿ ಹೇಳಿ ಮಕ್ಕಳೇ, ಅದಕ್ಕೆ ಹೀಗೆ ಮಾಡ್ದೆ, ಸ್ವಲ್ಪ ಚೇಂಜ್ ಆಗಿರುತ್ತೆ ಅಂತ. ಸ್ವಲ್ಪ ಚೇಂಜ್ ಆಗಿರೋದಲ್ಲ Anamika, ಇದು ತುಂಬಾ ಚೆನ್ನಾಗಿದೆ. ಮಕ್ಕಳಿಗಾಗಿ ಆಲೋಚನೆ ಮಾಡಿ ನೀನು ತಯಾರು ಮಾಡಿದ ಕುರ್ಕುರೆ ಚಾಟ್ನ ನಾವು ಇನ್ನೇನಾದ್ರೂ ವ್ಯಾಪಾರವಾಗಿ ಬದಲಾಯಿಸ್ಕೊಂಡ್ವಿ ಅಂದ್ಕೋ, ತುಂಬಾ ಚೆನ್ನಾಗಿ ಸಂಪಾದನೆ ಮಾಡ್ಬೋದು ಗೊತ್ತಾ? ಏನು ಅಂದ್ರೆ ನೀವು ನಿಜಾನೇ ಹೇಳ್ತಾ ಇದ್ದೀರಾ? ನಿಜ Anamika, ಒಂದೆರಡು ದಿನದಲ್ಲಿ ಯಾವ ವ್ಯಾಪಾರವೂ ಸಕ್ಸಸ್ ಆಗಲ್ಲ, ಸ್ವಲ್ಪ ಸಹನೆಯಿಂದಿರ್ಬೇಕು. ಕುರ್ಕುರೆ ಚಾಟ್ ವ್ಯಾಪಾರ ಚೆನ್ನಾಗಿ ಸಕ್ಸಸ್ ಆಗುತ್ತೆ ಎಂದು ಹೇಳುತ್ತಲೇ ಬಡ ಸೊಸೆ Anamika ಕುರ್ಕುರೆ ಚಾಟ್ ವ್ಯಾಪಾರ ಮಾಡುವ ದಿಶೆಯಲ್ಲಿ ಆಲೋಚಿಸುತ್ತಾ ಇರುತ್ತಾಳೆ. ಅವಳಿಗೆ ಕೂಡ ನಿಜವೇ ಅನಿಸುತ್ತೆ ಗಂಡ ಹೇಳಿದ ಮಾತು. ಬಹಳ ಸಂತೋಷ ಪಡುತ್ತಾಳೆ. ಆ ದಿನ ಮನೆಯಲ್ಲಿ ಮಾಡಿದ ಕುರ್ಕುರೆ ಚಾಟ್ ಎಲ್ಲವನ್ನು ಎಲ್ಲರಿಗೂ ಕೊಡುತ್ತಾಳೆ. ಎಲ್ಲರೂ ವಾರೆವಾ ಅನ್ನುತ್ತಾ ಕುರ್ಕುರೆ ಚಾಟ್ ತಿಂತಾರೆ. ಮನೆಯಲ್ಲಿರೋರಿಗೆಲ್ಲ ಕುರ್ಕುರೆ ಚಾಟ್ ತುಂಬಾ ಚೆನ್ನಾಗಿ ಹಿಡ್ಸಿದೆ. ಅವ್ರು ಹೇಳಿದ ಹಾಗೆ ಈ ಕುರ್ಕುರೆ ಚಾಟ್ ಇಟ್ಕೋತೀನಿ. ಈ ದಿನ ಹೋಗಿ ಎಲ್ಲಿ ಕುರ್ಕುರೆ ಚಾಟ್ ಇಟ್ರೆ ಚೆನ್ನಾಗಿ ವ್ಯಾಪಾರ ಸಾಗುತ್ತೆ ಅಂತ ನೋಡ್ಕೊಂಡ್ ಬರ್ತೀನಿ ಎಂದು Anamika ಮನೆಯಿಂದ ಹೊರಟು ರೋಡ್ ಮೇಲೆ ಬರುತ್ತಾಳೆ. ಸುತ್ತಲೂ ನೋಡುತ್ತಾ ವ್ಯಾಪಾರ ಇಡೋದಕ್ಕೆ ಸರಿಯಾದ ಪ್ಲೇಸ್ ಎಲ್ಲಿದೆ ಅಂತ ಮುಂದಕ್ಕೆ ಹೋಗ್ತಾ ಇರ್ತಾಳೆ. ಒಂದು ಕಡೆ ಬಹಳ ಅನುವಾದ ಜಾಗ ಅನಿಸುತ್ತೆ ಅನಾಮಿಕಂಗೆ. ಈ ಜಾಗ ಏನೋ ಚೆನ್ನಾಗಿದೆ, ಇಲ್ಲಿ ಕುರ್ಕುರೆ ಚಾಟ್ ಇಟ್ಕೊಂಡ್ರೆ ತುಂಬಾ ಚೆನ್ನಾಗಿ ಆಗುವ ಹಾಗಿದೆ ಎಂದು ಅಂದುಕೊಂಡು ಆ ಕುರ್ಕುರೆ ಚಾಟ್ ವ್ಯಾಪಾರ ಮಾಡೋದಕ್ಕೆ ಬೇಕಾದ ಸಾಮಗ್ರಿಯನ್ನು, ಸರಕುಗಳನ್ನು ತೆಗೆದುಕೊಂಡು ಬಂದು ಮನೆಯಲ್ಲಿ ಇಟ್ಕೋತಾಳೆ. ಮಾರನೇ ದಿನ Anamika ತನಗೆ ಅನುವಾದ ಜಾಗವನ್ನೇ ಕುರ್ಕುರೆ ಚಾಟ್ ವ್ಯಾಪಾರವನ್ನು ಶುರು ಮಾಡುತ್ತಾಳೆ. ಒಂದು ಬೋರ್ಡ್ ಮೇಲೆ ಕುರ್ಕುರೆ ಚಾಟ್ ಇಪ್ಪತ್ತು ರೂಪಾಯಿಗಳು ಪ್ಲೇಟ್ ಅಂತ ಬರೆದಿಡುತ್ತಾಳೆ. ಆ ದಾರಿ ಸುತ್ತ ಹೋಗ್ತಾ ಇರುವವರು ಹೊಸದಾಗಿ ಇಟ್ಟ ಅನಾಮಿಕಳ ಹತ್ರ ಈ ಕುರ್ಕುರೆ ಚಾಟ್ ತಿಂತಾರೆ. ಬಹಳ ಚೆನ್ನಾಗಿದೆ ಅಂತ ಎಲ್ಲರೂ ಮೆಚ್ಕೋತಾರೆ. Anamika ಕೂಡ ಸಂತೋಷ ಪಡುತ್ತಾಳೆ. ಇನ್ನು ಆ ದಿನ ರಾತ್ರಿ ತನ್ನ ಮೊದಲ ವ್ಯಾಪಾರದ ಸಂಪಾದನೆಯನ್ನು ತಂದು ಅತ್ತೆಗೆ ಕೊಡುತ್ತಾಳೆ. ಅತ್ತೆ, ಕುರ್ಕುರೆ ಚಾಟ್ ಮೇಲೆ ಈ ದಿನ ನಾನು ಸಂಪಾದಿಸಿದ ದುಡ್ಡು ಎಂದು ಹೇಳಿ Anamika ಕೊಡುತ್ತಾಳೆ. ಶಾರದಾ ಸಂತೋಷ ಪಡುತ್ತಾ ದುಡ್ಡು ತಗೋತಾಳೆ. ಬಹಳ ಸಂತೋಷ ಸೊಸೆ, ತಂದೆ ಮಗನ ಸಂಪಾದನೆನ ನಾವು ಕುಟುಂಬದ ಖರ್ಚಿಗಾಗಿ ಉಪಯೋಗಿಸೋಣ. ನಿನ್ನ ಕುರ್ಕುರೆ ಚಾಟ್ ಸಂಪಾದನೆ ಭವ್ಯಳ ಹೆಸರ ಮೇಲೆ ಕೂಡಿಡೋಣ. ಅದು ಬೆಳೀತಾ ಇದ್ರೆ ಖರ್ಚುಗಳು ಹೆಚ್ಚಾಗ್ತಾ ಇರುತ್ತಲ್ಲ, ಸಂಪಾದನೆ ಕೂಡ ಬೆಳೀತಾ ಇರುತ್ತೆ. ಏನಂತೀಯ ಸೊಸೆ? ಎಲ್ಲರೂ ಒಳಿತನ್ನೇ ಬಯಸುವ ನಿಮ್ಮ ಮಾತನ್ನು ಯಾರಾದ್ರೂ ಇಲ್ಲ ಅಂತಾರ ಅತ್ತೆ? ನೀವು ಹೇಳಿದ ಹಾಗೆ ಭವ್ಯ ಹೆಸರ ಮೇಲೆ ಇಡೋಣ ಎಂದು ಹೇಳಿ Anamika ಆ ಕುರ್ಕುರೆ ಚಾಟ್ ವ್ಯಾಪಾರದಿಂದ ಮತ್ತಷ್ಟು ಸಂಪಾದಿಸಲಿಕ್ಕೆ ಕಷ್ಟಪಡುತ್ತಾ ಮುಂದಕ್ಕೆ ಸಾಗುತ್ತಾ ಇರುತ್ತಾಳೆ. ಗುಡಿಯಲ್ಲಿ ಕೆಲಸ ಮಾಡುತ್ತಿರುವ ಬಡ ಸೊಸೆ Anamika ಪೂಜಾರಿ ಕೊಟ್ಟ ಪ್ರಸಾದವನ್ನು ತೆಗೆದುಕೊಂಡು ಗುಡಿಯ ಆವರಣದಲ್ಲಿ ಒಂದು ಕಡೆ ಕೂತ್ಕೊಂಡಿರುವ ತನ್ನ ಮಕ್ಕಳು ಹರೀಶ್ ಭವ್ಯ ಹತ್ತಿರ ಬರುತ್ತಾಳೆ. ಮಕ್ಕಳೇ, ಪೂಜಾರಿಯವರು ಪ್ರಸಾದ ಕೊಟ್ಟಿದ್ದಾರೆ, ಇಲ್ಲೇ ಕೂತ್ಕೊಂಡು ತಿಂತಾ ಇರಿ, ನಾನು ಗುಡಿ ಮೆಟ್ಲನ್ನ ತೊಳೆದು ಬರ್ತೀನಿ. ಹಾಗೆ ಮಮ್ಮಿ. ಮಗು ಹರೀಶು, ತಂಗಿಗೆ ತಿನ್ನಿಸ್ತಾ ಅಳದ ಹಾಗೆ ನೋಡ್ಕೋ, ಸರಿನಾ? ನಾನು ಬೇಗನೆ ಕೆಲಸ ಮುಗಿಸ್ಕೊಂಡ್ ಬರ್ತೀನಿ. ಹಾಗೆ ಅಮ್ಮ, ತಂಗಿನ ಚೆನ್ನಾಗ್ ನೋಡ್ಕೋತೀನಿ, ತಂಗಿನ ಅಳಲಿಕ್ಕೆ ಬಿಡೋದಿಲ್ಲ, ಪ್ರಸಾದ ಎಲ್ಲ ತಂಗಿಗೆ ಕೊಡ್ತೀನಿ, ಸರಿನಾ? ನನ್ನೊಳ್ಳೆ ಅಣ್ಣ, ನನ್ ಮಗು ಬಂಗಾರ. ಒಂದ್ ವಿಷಯ ಮಗನೇ, ಯಾರು ಬಂದ್ ಕರೆದ್ರು ಹೋಗ್ಬಾರ್ದು, ಎಲ್ಲಿಗೆ ಬಾ ಅಂತ ಕರೆದ್ರು ಹೋಗ್ಬಾರ್ದು. ಯಾರಾದ್ರೂ ಏನಾದ್ರು ಅಂದ್ರೆ ನಮ್ಮ ಅಮ್ಮಂಗ್ ಹೇಳ್ತೀನಿ, ನಮ್ಮಮ್ಮ ಇಲ್ಲೇ ನಮ್ ಹತ್ರದಲ್ಲೇ ಇದ್ದಾಳೆ ಅಂತ ಹೇಳ್ಬೇಕು. ಹಾಗೆ ಮಮ್ಮಿ, ನೀನ್ ಹೋಗು, ಆ ಮೆಟ್ಲೇನೋ ತೊಳೆದ್ ಬಾ, ನಾನು ತಂಗಿಗೆ ಪ್ರಸಾದ ತಿನ್ನಿಸ್ತಾ ಇರ್ತೀನಿ ಎಂದು ಹರೀಶ್ ಹೇಳುತ್ತಲೇ Anamika ಸಂತೋಷ ಪಡುತ್ತಾಳೆ. ಆಗಲೇ ರಮೇಶ್ ದಿಗಿಲಿನ ಮುಖದಿಂದ ಅವ್ರ ಹತ್ರಕ್ಕೆ ಬರ್ತಾನೆ. Anamika ರಮೇಶ್ನನ್ನು ನೋಡಿ ತನ್ನಲ್ಲಿ ತಾನು ಹೀಗಂದ್ಕೋತಾಳೆ, ಸಮ್ಮರ್ ವೆಕೇಶನ್ಗೆ ಹೋಗ್ಬೇಕು ಅಂತ ಮಾವಯ್ಯ ಹೇಳಿದಾಗಿನಿಂದ ದುಡ್ಡಿಗಾಗಿ ಪ್ರಯತ್ನ ಮಾಡ್ತಾ ಇದ್ದಾನೆ, ಆದ್ರೂ ಎಲ್ಲೂ ದುಡ್ಡು ಹುಟ್ಟಿಲ್ಲ ಅನ್ಸುತ್ತೆ, ಈಗ ಕೂಡ ಆದಾಗಿಲ್ಲ, ದಿಗಿಲಿನಿಂದ ಇದ್ದಾನಲ್ಲ ಎಂದು ಅಂದುಕೊಳ್ಳುತ್ತಾ ಇರುತ್ತಾಳೆ Anamika. ರಮೇಶ್ ಅನಾಮಿಕಳನ್ನು ನೋಡಿ ಸ್ವಲ್ಪ ದುಃಖದಿಂದ, Anamika, ದುಡ್ಡು ಹೊಂದಲಿಲ್ಲ ಕಣೆ, ಅಪ್ಪ ಹೇಳಿದ ವೆಕೇಶನ್ ಬಗ್ಗೆ ಏನ್ ಮಾಡೋಣ? ದುಡ್ಡು ಹೊಂದಿಲ್ಲ ಮಾವಯ್ಯ ಅಂತ ಹೇಳ್ಬಿಡೋಣ ರೀ. ಸರಿ Anamika. ಇನ್ನು ಅಲ್ಲಿಂದ Anamika ಹೊರಟು ಹೋಗುತ್ತಾ ಇದ್ದರೆ ಪೂಜಾರಿ ಗುಡಿಯಲ್ಲಿ ಒಂದು ಕಡೆ ಎದುರಿಗೆ ಬರುತ್ತಾರೆ. ಅಮ್ಮ Anamika. ಹೇಳಿ ಪೂಜಾರಿ ಅವರೇ. ನನ್ ಹೆಂಡತಿ ಏನೋ ತಿಂಡಿ ಮಾಡ್ಬೇಕು ಅಂತ ನಿನ್ನ ಜೊತೆಯಾಗಿ ಬಾ ಅಂತ ಕೇಳಿದ್ರು. ನೀನು ಕೆಲಸವಾದ ಮೇಲೆ ಮಕ್ಕಳನ್ನ ಕರ್ಕೊಂಡು ಮನೆಗ್ ಬಂದ್ಬಿಡಮ್ಮ, ಸರಿನಾ? ಹಾಗೆ ಪೂಜಾರಿ ಅವರೇ, ಖಂಡಿತ ಬರ್ತೀನಿ. ಅಮ್ಮನವ್ರದ್ದು ಬಹಳ ದೊಡ್ಡ ಮನಸ್ಸು, ಕೈ ಕೂಡ ದೊಡ್ಡದೇ ಸ್ವಾಮಿ. ಮಾಡಿದ ಕೆಲ್ಸಕ್ಕೆ ಕೂಲಿ ದುಡ್ಡು ಕೊಡ್ತಾಳೆ, ಹಾಗೆ ಎಲ್ಲ ತರದ ತಿಂಡಿಗಳನ್ನ ಮಕ್ಕಳಿಗಾಗಿ ಕೊಡ್ತಾಳಯ್ಯ.
ಎಷ್ಟು ದೊಡ್ಡ ಮನಸ್ಸು, ಎಷ್ಟು ದೊಡ್ಡ ಕೈ ಇದ್ರೆ ಏನ್ ಲಾಭ ತಾಯಿ? ವಾರಸತ್ವವಿಲ್ಲ, ಯಾವ ದೇವ್ರೂ ಕರುಣಿಸ್ಲಿಲ್ಲ. ನಿನ್ನನ್ನೇ ನನ್ನ ಮಗಳಾಗಿ ನೋಡ್ಕೋತಾ ಇದ್ದೀವಿ. ಅದೇ ನನ್ನ ಅದೃಷ್ಟ ಪೂಜಾರಿಯವರೇ. ಇಲ್ಲಿ ಮಾತ್ರ ಪೂಜಾರಿಯವರೇ ಅಂತ ಕರಿ ಹತ್ರ, ಮನೆ ಹತ್ರ ಮಾತ್ರ ತಂದೆಯವರೇ, ಸ್ವಾಮಿಯವರೇ, ಅಯ್ಯನವರೇ ಅಂತೀಯ. ಯಾಕಮ್ಮ ಹೀಗೆ? ನಿಮಗೆ ಎಲ್ಲಿ ಸಿಗಬೇಕಾದ ಗೌರವ ಅಲ್ಲಿ ಸಿಗ್ಲೇಬೇಕು. ಅದೇ ನಾನು ಕೋರ್ಕೊಳ್ಳೋದು. ನೀವು ಹೋಗಿ, ನಾನು ಮೆಟ್ಲು ತೊಳೆದು ಮಕ್ಕಳನ್ನ ಕರ್ಕೊಂಡು ಮನೆಗೆ ಬರ್ತೀನಿ ಎಂದು Anamika ಹೇಳುತ್ತಲೇ ಆ ಪೂಜಾರಿ ಅಲ್ಲಿಂದ ಹೊರಟು ಹೋಗುತ್ತಾನೆ. ಬೆಲೆ ಬಾಳುವ ಮನೆ ಮುಂದಿರುವ ಲಾನ್ನಲ್ಲಿ ಸೋಫಾದಲ್ಲಿ ಮಾಡರ್ನ್ ಶಾರದಾ ತನ್ನ rich close friends Sulochana, Aparnadevi ಜೊತೆಗೆ ಸಮ್ಮರ್ ವೆಕೇಶನ್ ಬಗ್ಗೆ ಮಾತನಾಡ್ತಾ ಇರ್ತಾಳೆ. ಹೇಳ್ರೆ, ಈ ಸಮ್ಮರ್ ವೆಕೇಶನ್ ಎಲ್ಲಿಗೆ ಹೋಗೋಣ ಅಂತೀರಾ? ಎಲ್ಲಿಗೆ ಹೋದ್ರೂ ಬರ್ತೀವಿ ಹೊರತು ನಿನ್ನ ಬಡ ಸೊಸೆನ ಕರ್ಕೊಂಡು ಮಾತ್ರ ಬಂದ್ರೆ ನಾನು ಬರಲ್ಲ. ರಿಚ್ ಆದ ನಾವು ಹೋಗ್ತಾ ಇದ್ರೆ ನನ್ನ ಬಡ ಸೊಸೆ ಯಾಕೆ ಬರ್ತಾಳೆ? ಅದು ಎಲ್ಲೋ ಅದ್ರ ಬದುಕನ್ನ ನೋಡ್ಕೋತಾ ಇದೆ. ಅದಕ್ಕೂ ನಮಗೂ ಎಂತಹ ರಿಲೇಷನ್ನೂ ಇಲ್ಲ. ಅಂದ್ರೆ ಸಮ್ಮರ್ ವೆಕೇಶನ್ಗೆ ಹೋಗ್ತಾ ಇರೋದು ನಾವು ರಿಚ್ ಅವರೇ ಅಲ್ವಾ? ಹೌದು ಸುಲೋಚನಾ, ಆದ್ರೂ ನನ್ ಬಗ್ಗೆ, ನನ್ನ ರಿಚ್ ಬಗ್ಗೆ ತಿಳಿದು ಕೂಡ ನೀವ್ ಹೀಗೆ ಮಾತಾಡೋದು ಏನು ಚೆನ್ನಾಗಿರಲ್ಲ. ಅದಲ್ಲ ಶಾರದಾ, ಮೊಮ್ಮಗಳು ಮೊಮ್ಮಗ ಅಂತ ಸೆಂಟಿಮೆಂಟು ನಿನಗಿರಲ್ವಾ ಹೇಳು? ನಾವೇ ಸಮ್ಮರ್ ವೆಕೇಶನ್ ಇಂದ ಡ್ರಾಪ್ ಆಗ್ತೀವಿ, ನೀನು ಅವ್ರ ಜೊತೆ ಹೋಗ್ಬಾ. ನನ್ ದೃಷ್ಟಿನಲ್ಲಿ ಫ್ಯಾಮಿಲಿ ಅಂದ್ರೆ ನಾನು ನನ್ ಗಂಡ ಮಾತ್ರ. ನಾವಿಬ್ರೇ ಹೋದ್ರೆ ಏನ್ ಚೆನ್ನಾಗಿರುತ್ತೆ ಹೇಳಿ? ನಾವೆಲ್ಲ ಸೇರಿ ಹೋದ್ರೆ ಜಾಲಿಯಾಗಿರುತ್ತೆ, ಎಂಜಾಯ್ ಮಾಡಿದ ಹಾಗೂ ಇರುತ್ತೆ, ನಿಜವಾದ ಸಮ್ಮರ್ ವೆಕೇಶನ್ ಮಾಡಿದ ಹಾಗೂ ಆಗುತ್ತೆ. ಅದಕ್ಕೆ ನಾನು ನಿಮ್ಮನ್ನ ಬಾ ಅಂತ ಕರಿತಾ ಇದ್ದೀನಿ. ಹೇಗ್ ಹೋಗೋಣ? ಹೇಗನ್ನೋದು ಪಕ್ಕದಲ್ಲಿಟ್ರೆ ಎಲ್ಲಿಗೆ ಹೋಗೋಣ ಅನ್ನೋದು ಮುಖ್ಯ. ಅದು ಮೊದಲಿಗೆ ಹೇಳಿ, ಎಲ್ಲಿಗೆ ಹೋಗೋಣ ಆಲೋಚಿಸಿ. ಊಟಿಗೆ ಹೋಗೋಣ ಶಾರದಾ. ಯಾವಾಗ್ಲೂ ಹೋಗ್ತಾ ಇರ್ತೀವಲ್ಲ ಊಟಿ, ಇನ್ನು ಏನಾದ್ರೂ ಹೇಳ್ರೆ. ಕೊಡೈಕೆನಾಲ್ಗೆ ಹೋಗೋಣ ಶಾರದಾ, ಅಲ್ಲಿ ತುಂಬಾ ಚೆನ್ನಾಗಿರುತ್ತೆ. ಟೂ ಇಯರ್ಸ್ ಬ್ಯಾಕ್ ಹೋಗಿದ್ದೆ ಅಪರ್ಣ. ಮುಂಬೈ, ಗೋವಾ, ಇನ್ನು ಸಮ್ಮರ್ ವೆಕೇಶನ್ಗೆ ಹೋಗೋದು ಎಲ್ಲಿದೆ ಹೇಳು ಎಂದು ಅಪರ್ಣಾ, ಸುಲೋಚನಾ, ಶಾರದಾ ಮೂವರು ಮಾತನಾಡಿಕೊಳ್ತಾ ಇರ್ತಾರೆ. ಪ್ಯಾಂಟು ಶರ್ಟ್ ನಲ್ಲಿ ಇರುವ ಪ್ರಸಾದ್ ಆಗ್ಲೇ ಅವ್ರ ಹತ್ರಕ್ಕೆ ಕೂಲ್ ಡ್ರಿಂಕ್ಸ್ ತಗೊಂಡು ಬರ್ತಾನೆ. ಹಾಯ್ ಪ್ರಸಾದ್ ಬಾವಾ ಎಂದು ಸುಲೋಚನಾ ಕರೆಯುತ್ತಲೇ ಪ್ರಸಾದ್ ಬೆಚ್ಚಿ ಬೀಳುತ್ತಾನೆ. ಬಾವ ಅಲ್ಲ ತಾಯಿ, ಅಣ್ಣಯ್ಯ ಅಂತ ಕರಿ. ನಾನು ನಿನ್ನ ಸ್ನೇಹಿತೆಳಿಗೆ ಗಂಡ, ಬಾವ ಅಂತ ಕರಿಬಾರ್ದು. ನಾನು ಬಾವ ಅಂತ ಕರಿತಾ ಇದ್ರೆ ಶಾರದಕ್ಕಂಗೆ ಎಂತ ತೊಂದ್ರೆನೂ ಇಲ್ಲ, ತಮಗೆ ಮಾತ್ರ ಯಾಕೆ ತೊಂದ್ರೆ ಬಾವಾ? ಸುಲೋಚನಾ, ಯಾಕೆ ಪ್ರಸಾದ್ ಅಣ್ಣಯ್ಯನ ಹಾಗೆ ಕಷ್ಟ ಕೊಡ್ತಾ ಇದೀಯಾ? ನೀನ್ ಹಾಗೆ ಕರೆಯೋದು ಅಣ್ಣಂಗೆ ಇಷ್ಟವಿಲ್ಲದ ಹಾಗಿದೆ ಅಲ್ಲ. ಹೌದಮ್ಮ, ಸರಿಯಾಗಿ ಹೇಳ್ದೆ.
ನೀವು ಬಂದ ಕೆಲಸ ಆಗೋಯ್ತಲ್ಲ, ಇನ್ನು ಮೇಲೆ ಹೋಗಿ. ನಾನು ನನ್ನ ಫ್ರೆಂಡ್ಸು ಸಮ್ಮರ್ ವೆಕೇಶನ್ ಬಗ್ಗೆ ಮಾತಾಡ್ತಾ ಇದ್ದೀವಲ್ಲ. ಹಾಗೆ ಹೋಗ್ತೀನಿ ಶಾರದಾ, ಇಲ್ಲ ಅಂದ್ರೆ ಚಿಕ್ಕ ಸಜೆಷನ್ನು. ಏನೋ ಅದು, ಸಮ್ಮರ್ ವೆಕೇಶನ್ ಹೆಸರಿನಲ್ಲಿ ನೀವು ಇದುವರೆಗೂ ಎಲ್ಲ ದೇಶಕ್ಕೂ ಹೋಗಿದ್ದೀರಾ, ಒಂದು ಜಾಗವನ್ನು ಬಿಟ್ಟು. ಈ ಸಮ್ಮರ್ ವೆಕೇಶನ್ಗೆ ಹಾಗೆ ಸ್ಮಶಾನದಲ್ಲೇ ಇಟ್ಕೊಳ್ಳೋಣ, ಏನಂತೀರಾ ಎಂದು ಅನ್ನುತ್ತಲೇ ಅಪರ್ಣಾದೇವಿ ಸುಲೋಚನಾ ಅಲ್ಲಿಂದ ಹೊರಟು ಹೋಗುತ್ತಾರೆ. ಕೋಪದಿಂದ ಶಾರದಾ, ನೀವು ಮಾಡಿದ್ದೇನು ಚೆನ್ನಾಗಿಲ್ಲ ರೀ. ನೀನ್ ಮಾಡಿದ್ದು ಕೂಡ ನನಗೆ ಹಿಡಿಸ್ತಾ ಇಲ್ಲ ಶಾರದಾ. ಯಾಕೆ ಸಮ್ಮರ್ ವೆಕೇಶನ್ ಪ್ಲಾನ್ ಮಾಡ್ಕೊಳ್ಳೋದು ತಪ್ಪು ಅಂತ ಇದ್ದೀರಾ ಏನೋ ನೀವು? ಪ್ಲಾನ್ ಮಾಡೋದು ತಪ್ಪು ಅಂತ ನಾನು ಅಂತ ಇಲ್ಲ ಶಾರದಾ. ಈ ಸಮ್ಮರ್ ವೆಕೇಶನ್ ಫ್ಯಾಮಿಲಿ ಜೊತೆ ಹೋಗೋಣ ಅಂತ ಅಂದ್ಕೊಂಡಿದ್ವಲ್ಲ. ಹೌದು, ನಾವು ಕೂಡ ಅದೇ ಅಂತ ಇದೀನಲ್ಲ. ಮತ್ತೆ ನಮ್ಮ ಮಗ ಸೊಸೆ ಮೊಮ್ಮಗಳು ಮೊಮ್ಮಗ ಕೂಡ ಎಲ್ಲಿದ್ದಾರೆ ಶಾರದಾ? ಅವ್ರ ಮನೇಲಿ ಇರ್ತಾರೆ, ನಮ್ಮ ಹತ್ರ ಯಾಕಿರ್ತಾರೆ? ನಾವು ಸಮ್ಮರ್ ವೆಕೇಶನ್ ಅಲ್ಲೇ ಇರ್ತೀವಿ. ಇರ್ತೀವಿ ಶಾರದಾ, ಮಕ್ಕಳ ಜೊತೆ ಮಗ ಸೊಸೆ ಬಂದ್ರೇನೆ ನಾನು ಬರೋದು. ನನ್ನ ಮಾತು ಬಿಟ್ಬಿಟ್ಟು ನೀನೇ ವೆಕೇಶನ್ ಪ್ಲಾನ್ ಮಾಡ್ದೀಯ ಅಂದ್ರೆ ನಾನು ಸುಮ್ನಿರಲ್ಲ. ನೀನೇ ಹೋಗಿ ಮಗ ಸೊಸೆನ ಬಾ ಅಂತ ಕರಿಬೇಕು. ಏನು, ನಾನು ಆ ಬಡ ಸೊಸೆ ಮನೆಗೆ ಹೋಗ್ಬೇಕಾ? ಅವ್ರನ್ನ ಸಮ್ಮರ್ ವೆಕೇಶನ್ಗೆ ಹೋಗೋಣ ರೆಡಿಯಾಗಿ ಅಂತ ಹೇಳದ? ಬೇಕಿದ್ರೆ ಸಮ್ಮರ್ ವೆಕೇಶನ್ ಕ್ಯಾನ್ಸಲ್ ಮಾಡ್ತೀನಿ ಹೊರತು ನಾನಂತೂ ಆ ಬಡ ಸೊಸೆ ಮನೆಗೆ ಹೋಗಲ್ಲ ಅಂದ್ರೆ ಹೋಗಲ್ಲ ಅಷ್ಟೇ. ಅದು ಸರಿನೇ, ಮನೆಯಲ್ಲೇ ಇರೋಣ ಎಂದು ಹೇಳಿ ಪ್ರಸಾದ್ ಅಲ್ಲಿಂದ ಹೊರಟು ಹೋಗುತ್ತಾನೆ. ಎರಡು ದಿನ ಕಳೆಯುತ್ತದೆ. ಪ್ರಸಾದ್ ಶಾರದಳ ಜೊತೆ ಮಾತಾಡೋದಿಲ್ಲ, ಏನು ತಿಂತಾ ಇರ್ಲಿಲ್ಲ, ಏನು ಕುಡಿತಾ ಇರ್ಲಿಲ್ಲ. ಸೋಫಾದಲ್ಲಿ ಕೂತ್ಕೊಂಡಿದ್ದು ಬಿಡ್ತಾನೆ. ಕೋಪ ಬಂದ್ರು ಕಂಟ್ರೋಲ್ ಮಾಡ್ಕೋತಾ ಇರ್ತಾಳೆ ಶಾರದಾ. ಮಗ ಸೊಸೆಗಾಗಿ ನೀವ್ ಹೀಗೆ ನನ್ ಜೊತೆ ಮಾತನಾಡದೆ ತಿಂದೆ ಕುಡಿಯದೆ ಇರೋದು ನನಗಿಷ್ಟವಿಲ್ಲ, ನಿಮ್ಗಾಗಿ ಆದ್ರೂ ನಾನು ಹೋಗ್ತೀನಿ ಬಿಡಿ ಎಂದು ಹೇಳುತ್ತಾಳೆ ಶಾರದಾ. ಪ್ರಸಾದನಿಗೆ ಸಂತೋಷವಾಗುತ್ತದೆ. ಮೇಲಕ್ಕೆ ಮಾತ್ರ ಆ ಮಾತನ್ನು ಮಾತನಾಡದೆ ಅವನ ಸಂತೋಷವನ್ನು ತೋರಿಸದೆ ಗಾಂಭೀರ್ಯವಾಗಿರುತ್ತಾನೆ. ಇನ್ನು ತನ್ನ ರಿಚ್ ಕಾರ್ನಲ್ಲಿ ಶಾರದಾ ಬಡ ಸೊಸೆ ಅನಾಮಿಕಳ ಮನೆಗೆ ಹೋಗುತ್ತಾಳೆ. ಅಲ್ಲಿ ರಮೇಶು, Anamika, ಹರೀಶು, ಭವ್ಯರು ಶಾರದಳನ್ನು ನೋಡಿ ಎಷ್ಟೋ ಸಂತೋಷಿಸುತ್ತಾರೆ. ಮಗು ರಮೇಶು, ಸಮ್ಮರ್ ವೆಕೇಶನ್ಗೆ ಹೋಗೋಣ ಕಣೋ, ಮಕ್ಕಳನ್ನ ಕರ್ಕೊಂಡು ನಮ್ಮನೆಗ್ ಬಾ. ಅದು ಅತ್ತೆ, ಈಗಂತೂ ನಮ್ಮ ಹತ್ರ ಅಷ್ಟು ದುಡ್ಡಿಲ್ಲ, ಎಲ್ಲ ನಾನೇ ಇಟ್ಕೋತೀನಿ, ನೀನು ಬಾ, ಮೊದ್ಲು ಹೋಗಿ ಕಾರಲ್ಲಿ ಕೂತ್ಕೊಳ್ಳಿ ಎಂದು ಶಾರದಾ ಹೇಳುತ್ತಲೇ ಎಲ್ಲರೂ ಕಾರಿನಲ್ಲಿ ಕೂತ್ಕೋತಾರೆ. ಕಾರು ಬಡ ಮನೆಯಿಂದ ಹೊರಟು ರಿಚ್ ಮನೆಗೆ ಸೇರ್ಕೊಳ್ಳುತ್ತೆ. ಪ್ರಸಾದ್ ಬಹಳ ಸಂತೋಷಿಸುತ್ತಾನೆ. ಎಲ್ಲರೂ ಸ್ವಲ್ಪ ಹೊತ್ತು ಮಾತನಾಡಿಕೊಳ್ತಾರೆ. ಸಮ್ಮರ್ ವೆಕೇಶನ್ಗೆ ಹಿಮಾಲಯಕ್ಕೆ ಹೋಗುತ್ತಾರೆ. ಎಲ್ಲಿ ನೋಡಿದರೂ ಹಿಮಗಿರಿಗಳೇ ಕಾಣಿಸುತ್ತಾ ಇರುತ್ತದೆ.
ಚಳಿ ಪ್ರದೇಶವಾಗಿದ್ದರಿಂದ ಚಳಿ ಹೆಚ್ಚಾಗಿರುತ್ತೆ. ಎಲ್ಲರಿಗೂ ತಣ್ಣಗೆ ಅನ್ಸ್ತಾ ಇರುತ್ತೆ. ಮಕ್ಕಳು ಹರೀಶ್ ಭವ್ಯರು ಒಂದು ಕಡೆ ನಿಂತ್ಕೊಂಡು ಮಂಜನ್ನು ಬಾಲಿನ ಹಾಗೆ ಮಾಡ್ಕೊಂಡು ಆಡ್ಕೋತಾ ಇರ್ತಾರೆ. ಶಾರದಾ ಪ್ರಸಾದರು, ರಮೇಶ್, ಅನಾಮಿಕರು ನಾಲ್ವರು ಒಂದು ಕಡೆ ಕ್ಯಾಂಪ್ ಫೈರ್ ಹಾಕೊಂಡು ಚಳಿ ಕಾಯಿಸ್ತಾ ಇರ್ತಾರೆ. ಅವರ ಹತ್ರಕ್ಕೆ ನಗುತ್ತಾ ಮಕ್ಕಳು ಬರುತ್ತಾರೆ. ಅಜ್ಜಿ, ನಾನು ತಂಗಿ ಇದಕ್ಕೂ ಮೊದಲು ಐಸನ್ನ ಬಾಲ್ ಮಾಡ್ಕೊಂಡು ಆಡ್ಕೊಂಡ್ವಿ, ಈಗ ನೀನು ಮಮ್ಮಿ ಆಡಿ. ಹೌದು ಅಜ್ಜಿ, ಆಡ್ಬೇಕು ಎಂದು ಮಕ್ಕಳು ರಮೇಶ್ ಪ್ರಸಾದರನ್ನು ಕೂಡ ಹಿಡಿದುಕೊಂಡಿದ್ದರಿಂದ ಅತ್ತೆ ಸೊಸೆಯರು ಶಾರದಾ ಅನಾಮಿಕರು ಐಸ್ ಬಾಲಿನಿಂದ ಕ್ಯಾಚ್ ಹಿಡಿತಾ ಇರ್ತಾರೆ. ಆಗ ಶಾರದಾ ತನ್ನಲ್ಲಿ ತಾನು, ಬಡ ಸೊಸೆದು ಮನೆಯಿಂದ ಹೋಗು ಅಂತ ಹೇಳಿದ್ರೆ ನನ್ ಮಗನ್ ಕೂಡ ಕರ್ಕೊಂಡ್ ಹೋಗ್ತೀಯಾ, ಈಗ ನೋಡು ಎಂದು ಅಂದುಕೊಂಡು ಐಸ್ ಬಾಲನ್ನು ದೂರದಲ್ಲಿ ಬಿಸಾಕುತ್ತಾಳೆ ಶಾರದಾ. ಬೇಕು ಅಂತ ಹೀಗೆ ಮಾಡಿದ್ದಾಳೆ ಅಂತ Anamika ಅರ್ಥ ಮಾಡಿಕೊಳ್ಳುತ್ತಾಳೆ. ಆದ್ರೂ ಸರಿ ಇಬ್ಬರು ಸ್ವಲ್ಪ ಹೊತ್ತು ಹಾಗೆ ಆಡ್ಕೋತಾರೆ. ಆ ನಂತರ ಎಲ್ಲರೂ ಹಾಗೆ ಹಿಮಗಿರಿಗಳನ್ನು ನೋಡ್ತಾ ಮುಂದಕ್ಕೆ ಹೋಗ್ತಾ ಇರ್ತಾರೆ. ಪ್ರಸಾದ್ ಮಾತ್ರ ಮಕ್ಕಳನ್ನು ಹಿಡ್ಕೊಂಡು ನಡೀತಾ ಇರ್ತಾನೆ. ಪ್ರಸಾದನಿಗೆ ಹೀಗೆ ಕುಟುಂಬವೆಲ್ಲ ಸೇರಿ ವೆಕೇಶನ್ಗೆ ಬರುವುದು ಬಹಳ ಸಂತೋಷವಾಗಿರುತ್ತೆ. ಮಕ್ಕಳೇ, ಇಂತಹ ಮಂಜಿನಲ್ಲಿ ನಡೀತಾ ಇದ್ರೆ ಹೇಗಿದೆ? ಬಹಳ ತಣ್ಣಗಿದೆ ತಾತಯ್ಯ. ನಾನಂತೂ ಇನ್ನೂ ನಂಬಲಾರ್ದೆ ಹೋಗ್ತಾ ಇದ್ದೀನಿ ತಾತಯ್ಯ. ಸ್ಕೂಲಲ್ಲಿ ಹಿಮಾಲಯದ ಬಗ್ಗೆ ಓದ್ಕೊಂಡಿದ್ದೆ, ಸಿನಿಮಾದಲ್ಲಿ ಹಿಮಾಲಯದ ಬಗ್ಗೆ ನೋಡಿದ್ದೆ ಹೊರತು ಹೀಗೆ ಸಮ್ಮರ್ ವೆಕೇಶನ್ಗೆ ಹಿಮಾಲಯಕ್ಕೆ ಬರ್ತೀನಿ ಅಂತ ಅಂದ್ಕೊಂಡೇ ಇರ್ಲಿಲ್ಲ. ಹಿಮಾಲಯಕ್ಕೆ ಸಮ್ಮರ್ ವೆಕೇಶನ್ಗೆ ಹೋಗೋಣ ಅಂತ ನಿಮ್ಮ ಅಜ್ಜಿ ಪ್ಲಾನ್ ಮಾಡಿದ್ದು ಕಣೋ, ಅದಕ್ಕೆ ಹೀಗೆ ಎಲ್ರನ್ನೂ ಕರ್ಕೊಂಡ್ ಬಂದಿದ್ದಾಳೆ ಎಂದು ಹೇಳುತ್ತಲೇ ಮಕ್ಕಳು ಅಲ್ಲೇ ನಿಂತು ಬಿಡುತ್ತಾರೆ. ಪ್ರಸಾದ್ ಅವರನ್ನ ನೋಡ್ತಾನೆ. ಅಂದ್ರೆ ಈ ಸಮ್ಮರ್ ವೆಕೇಶನ್ ಆಗುತ್ತಲೇ ನಾವು ನಮ್ಮ ಮನೆಗೆ ಹೋಗ್ಬೇಕಾ ತಾತಯ್ಯ? ನಾವೆಲ್ರೂ ಜೊತೆ ಸೇರಿ ಇರುವ ಅವಕಾಶನೇ ಇಲ್ವಾ ತಾತಯ್ಯ ಎಂದು ಮಕ್ಕಳು ಅಮಾಯಕವಾಗಿ ದುಃಖ ಪಡುತ್ತಾ ಕೇಳುತ್ತಾ ಇರುವಾಗ ಮಕ್ಕಳನ್ನು ಹಾಗೆ ನೋಡಿದ ಮೇಲೆ ಶಾರದಳಿಗೆ ಅವರ ಮೇಲೆ ಪಾಪವೆನಿಸುತ್ತೆ. ಅವರ ಹತ್ತಿರಕ್ಕೆ ತಕ್ಷಣ ಬಂದು, ಇಲ್ಲ ಮಕ್ಕಳೇ ಇಲ್ಲ, ಇನ್ನು ಮೇಲಿಂದ ಎಲ್ರೂ ಕಲಿತೇ ಇರೋಣಮ್ಮ ಎಂದು ಹೇಳಿ ಮಕ್ಕಳನ್ನು ಹತ್ತಿರಕ್ಕೆ ಕರ್ಕೋತಾಳೆ. ಕೆಲವು ದಿನಕ್ಕೆ ಸಮ್ಮರ್ ವೆಕೇಶನ್ ಅನ್ನು ಮುಗಿಸಿಕೊಂಡು ಮನೆಗೆ ಬಂದ ಮೇಲೆ ಎಲ್ಲರೂ ರಿಚ್ ಮನೆಯಲ್ಲೇ ಕಲಿತು ಇರುತ್ತಾರೆ. ಈ ಸಮ್ಮರ್ ವೆಕೇಶನ್ ಶಾರದಳಿಗೂ ತನ್ನ ಮಗ ಸೊಸೆಗೂ ಮಧ್ಯೆ ಇರುವ ಚಿಕ್ಕ ಚಿಕ್ಕ ತಾರತಮ್ಯಗಳು ಕೂಡ ಇಲ್ಲದಂತೆ ಮಾಡುತ್ತದೆ. ಇನ್ನು ಎಲ್ಲರೂ ಕಲಿತು ಬೆರೆತು ಸಂತೋಷದಿಂದ ಜೀವಿಸುತ್ತಾ ಇರುತ್ತಾರೆ.